ವೀಕ್ಷಕ ಬಾಂಧವರೇ ನಮಸ್ಕಾರ. ಈ ದಿನದ ಆರೋಗ್ಯ ಸಂಚಿಕೆಗೆ ನಾನು ಡಾಕ್ಟರ್ ಚೈತ್ರ ತಮಗೆಲ್ಲರಿಗೂ ಶುಭ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಭೂಮಿ ಅನ್ನುವಂಥದ್ದೇನಿದೆ ಇದು ಮನುಷ್ಯರಾದ ನಮಗೆ ಮಾತ್ರವಲ್ಲ, ಅನೇಕ ರೀತಿಯ ಗಿಡ ಮರಗಳಿಗೆ, ಪಶು ಪಕ್ಷಿ ಪ್ರಾಣಿಗಳಿಗೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೂ ಕೂಡ ನೆಲೆಯಾಗಿದೆ. ಮನುಷ್ಯರಿಗೆ ರೋಗ ಬರುತ್ತಲ್ಲ, ಅದೇ ರೀತಿ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನೇಕ ರೀತಿಯ ರೋಗ ರುಜಿನಗಳು ಬರುತ್ತೆ. ಹಾಗೆ ಪಕ್ಷಿಗಳನ್ನ ಪ್ರಾಣಿಗಳನ್ನ ಕಾಡುವಂತಹ ಒಂದು ರೋಗ ಅಂತಂದ್ರೆ ರೇಬಿಸ್. ವೈರಸ್ನಿಂದ ಉಂಟಾಗುವಂತಹ ಈ ರೋಗ ವಿಶೇಷವಾಗಿ ಸೋಂಕಿತ ನಾಯಿಯ ಕಡಿತದಿಂದ ಮನುಷ್ಯರಿಗೆ ಹರಡುತ್ತೆ. ಒಂದು ಸಲ ರೇಬಿಸ್ ಬಂತು ಅಂತಾದಲ್ಲಿ ಅದು ತೀರಾ ಅಪಾಯಕಾರಿಯಾದದ್ದು, ಪ್ರಾಣವನ್ನೇ ಬಲಿ ತೆಗೆದುಕೊಳ್ಳುವಂಥದ್ದು. ಹೀಗಾಗಿ ಈ ರೋಗದ ಬಗ್ಗೆ ಹೆಚ್ಚಿನ ಜನಜಾಗೃತಿಯನ್ನ ಮೂಡಿಸುವಂಥದ್ದು ಈಗ ಆಗ್ಬೇಕಾಗಿರುವಂತಹ ಅತ್ಯಂತ ಪ್ರಮುಖವಾದಂತಹ ಕೆಲಸ. ಆ ನಿಟ್ಟಿನಲ್ಲಿ ರೇಬಿಸ್ ಬೇಕು ಮುನ್ನೆಚ್ಚರಿಕೆ ಎನ್ನುವ ಬರಹದಡಿಯಲ್ಲಿ ನಮ್ಮ ಇಂದಿನ ಕಾರ್ಯಕ್ರಮ. ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಹೆಬ್ಬಾಳದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ರೇಬಿಸ್ ಪ್ರಯೋಗಾಲಯದ ನಿರ್ದೇಶಕರಾದಂತಹ ಡಾಕ್ಟರ್ ಶ್ರೀಕೃಷ್ಣ ಇಸ್ಲೂರ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜುಲೈ 6ನೇ ತಾರೀಕನ್ನು ವಿಶ್ವ ಪ್ರಾಣಿಜನ್ಯ ಕಾಯಿಲೆ ದಿನ ಅಂತ ಹೇಳಿ ಗುರುತಿಸಲಾಗಿದೆ.
ಹೌದು,
ಹೀಗಂದ್ರೆ ಏನು, ಮತ್ತೆ ಈ ಜುಲೈ 6 ಈ ದಿನದ ವಿಶೇಷ ಏನು?
ಈಗ ಜುಲೈ 6ನೇ ತಾರೀಕು ಪ್ರತಿ ವರ್ಷ ಜಾಗತಿಕ ಮಟ್ಟದಲ್ಲಿ ನಾವು ಈ ದಿನವನ್ನು ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನ ಅಂತ ಆಚರಿಸ್ತೀವಿ. 6ನೇ ತಾರೀಕು ಜುಲೈ ತಿಂಗಳ ಯಾಕಂತ ಹೇಳಿದರೆ 140 ವರ್ಷಗಳ ಹಿಂದೆ 6ನೇ ತಾರೀಕು ಜುಲೈ ತಿಂಗಳು 1885ರಲ್ಲಿ ಪ್ರಪ್ರಥಮವಾಗಿ ಒಬ್ಬ ಮನುಷ್ಯನಿಗೆ, ಆವಾಗ ಆ ಮನುಷ್ಯನಿಗೆ 9 ವರ್ಷದ ಒಂದು ಜೋಸೆಫ್ ಮಿಸ್ಟರ್ ಅಂತ ಒಬ್ಬ ಹುಡುಗ, ಅವನಿಗೆ ಒಂದು ಹುಚ್ಚುನಾಯಿ ರೋಗ ಪೀಡಿತವಾದಂಥ ಒಂದು ಶ್ವಾನ ಬಂದು ತುಂಬ ಕಚ್ಚಿಬಿಡುತ್ತೆ. ಅದ ನಂತರ ಆ ಜೋಸೆಫ್ ಮಿಸ್ಟರ್ ಆ ಬಾಲಕನನ್ನ ಅವನ ತಾಯಿ ಅಂದಿನ ಒಂದು ಫ್ರಾನ್ಸ್ ದೇಶದಲ್ಲಿ ಇರುವಂಥ ಒಬ್ಬ ಮಹಾವಿಜ್ಞಾನಿ ಲೂಯಿಸ್ ಪ್ಯಾಸ್ಚರ್ ಅಂತ ನಾವೆಲ್ಲರೂ ಅವರ ಹೆಸರನ್ನ ಕೇಳಿದ್ದೀವಿ, ಅವ್ರ ಹತ್ರ ಕರ್ಕೊಂಡು ಬಂದು ಅವನಿಗೆ ಲಸಿಕೆ ಕೊಡಿಸ್ತಾರೆ. ಆ ಸಂದರ್ಭದಲ್ಲಿ ಲೂಯಿಸ್ ಪ್ಯಾಸ್ಚರ್ ಅವರು ಆ ಲಸಿಕೆಯನ್ನ ವೃದ್ಧಿ ಮಾಡ್ತಾನೆ ಇರ್ತಾರೆ. ಆ ಲಸಿಕೆಯನ್ನ ಪ್ರಪ್ರಥಮವಾಗಿ ಮಾನವನಿಗೆ ಕೊಟ್ಟು ಈ ಮಾನವ ಸಂಕುಲನವನ್ನ ಈ ಒಂದು ರೇಬಿಸ್ ಪೀಡಿತ ಒಂದು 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 ಘಟನೆಯಿಂದ ಅವರಿಗೆ ಅದನ್ನು ಒಂದು ನಿರ್ಮೂಲನೆ ಮಾಡಲಿಕ್ಕೆ ಒಂದು ಪ್ರಪ್ರಥಮವಾದಂಥ ಒಂದು ಲಸಿಕೆಯನ್ನು ನೀಡಿರುವಂತಹ ದಿನ ಅದು 6ನೇ ತಾರೀಕು ಜುಲೈ ತಿಂಗಳಲ್ಲಿ ಆಗಿರೋದ್ರಿಂದ ಆ ದಿನವನ್ನು ನಾವು ಜಾಗತಿಕ ಮಟ್ಟದಲ್ಲಿ ವಿಶ್ವ ಪ್ರಾಣಿಜನ್ಯ ರೋಗ ದಿನಾಚರಣೆ ಅಂತ ಆಚರಿಸ್ತೀವಿ.
ಈಗ ಈ ರೀತಿಯಾಗಿ ಒಂದು ದಿನವನ್ನ ವಿಶೇಷವಾಗಿ ಗುರುತಿಸಿದಾಗ ಪ್ರತಿ ವರ್ಷ ಅದಕ್ಕೆ ಒಂದೊಂದು ಧ್ಯೇಯ ವಾಕ್ಯವನ್ನ ಇಟ್ಟು ಅದಕ್ಕಾಗಿ ಪ್ರಯತ್ನವನ್ನ ಮಾಡಲಾಗುತ್ತೆ.
ಹೌದು ಹೌದು
ಹಾಗಾಗಿ ಈಗ 2025ರ ಈ ಒಂದು ವಿಶ್ವ ಪ್ರಾಣಿಜನ್ಯ ಕಾಯಿಲೆ ದಿನದ ಧ್ಯೇಯ ವಾಕ್ಯ ಏನಾದ್ರೂ ಇದೆಯಾ ಹೇಗೆ?
ಹೌದು. ಈ ವರ್ಷ 6ನೇ ತಾರೀಕು ಜುಲೈ ತಿಂಗಳು 2025ರಲ್ಲಿ ನಮ್ಮ ಧ್ಯೇಯವಾಕ್ಯ ಇರುವಂತಹದ್ದು one world one health and prevention of this zoonotically important diseases ಅಂತ. ಅಂದರೆ ಜಗತ್ತು ಒಂದೇ, ಒಂದೇ ಆರೋಗ್ಯ ಮತ್ತು ಈ ಪ್ರಾಣಿಜನ್ಯ ರೋಗಗಳು ಪ್ರಾಣಿಗಳಿಂದ ಮನುಷ್ಯರಿಗೆ ಬರೋದನ್ನು ಯಾವ ರೀತಿ ನಾವು ತಡಿಬೇಕು ಅನ್ನೋದೇ ನಮ್ಮ ಮುಖ್ಯವಾದಂಥ ಧ್ಯೇಯ ಈ ವರ್ಷದ ಒಂದು ವಿಶ್ವ ಪ್ರಾಣಿಜನ್ಯ ರೋಗಗಳ ದಿನಾಚರಣೆಯದ್ದು.
ಈಗ ನೀವು ಹೇಳ್ತಾ ಇತಿಹಾಸದ ಬಗ್ಗೆ ಹೇಳಿದ್ರಿ, 1885ರಲ್ಲಿ ಇದಕ್ಕೆ ಒಂದು ವಿರೋಧಿ ಲಸಿಕೆಯನ್ನ ನೀಡಲಾಯಿತು ಅಂತ ಹೇಳಿ. ಅಂದ್ರೆ ಸಾಕಷ್ಟು ವರ್ಷಗಳಿಂದ ಈ ರೇಬಿಸ್ ಅನ್ನುವಂಥದ್ದು ಇದ್ದೇ ಇದೆ ಅಂತ ಆಯ್ತು.
ಹೌದು ಹೌದು, ಇದ್ದೇ ಇದೆ. ಹೌದು,
ಆದ್ರೆ ಮತ್ತೆ ಮತ್ತೆ ರೇಬಿಸ್ ಬಗ್ಗೆ ಅರಿವನ್ನ, ಜನಜಾಗೃತಿಯನ್ನ ಮೂಡಿಸುವಂತಹ ಅಗತ್ಯ ಏನಿದೆ, ಎಷ್ಟರ ಮಟ್ಟಿಗಿದೆ?
ಯಾಕಂದರೆ ಇಷ್ಟು ವರ್ಷದಿಂದ ಇದ್ರೂ ಕೂಡ ತಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಶ್ವಾನಗಳಿಂದ ಮುಖ್ಯವಾಗಿ ಒಂದು ರೋಗ ಎಲ್ಲ ಹರಡ್ತಾ ಇದೆ. ಕೇವಲ ಮನುಷ್ಯರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಪ್ರಾಣಿಗಳಿಗೂ ಕೂಡ, ಅದು ಹಸು ಇರ್ಬೋದು ಅಥವಾ ಎಮ್ಮೆ ಇರ್ಬೋದು, ಬೇರೆ ಬೇರೆ ನಮ್ಮ ಸಾಕು ಪ್ರಾಣಿಗಳೆಲ್ಲ ಇದ್ದಿರ್ಬೋದು. ಈ ಕಚ್ಚುವಂಥ ಪ್ರಾಣಿಗಳಿಗೆ ಯಾವಾಗ ಒಂದು ರೇಬಿಸ್ ಕಾಯಿಲೆ ಒಂದು ಬರುತ್ತೆ, ಆ ಪ್ರಾಣಿಗಳು ಬೇರೆ ಪ್ರಾಣಿಗಳಿಗೆ ಕಚ್ಚೋದ್ರ ಮುಖಾಂತರ ಈ ಒಂದು ರೋಗ ಒಂದು ಹರಡ್ತಾನೆ ಇರುತ್ತೆ. ಈಗ ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸಾಧಾರಣ ಈಗ ಮನುಷ್ಯರಲ್ಲಿ ಉಂಟಾಗುವಂಥ ಇದು ಸಾಂಕ್ರಾಮಿಕ ರೋಗಗಳು ಅಥವಾ ಇನ್ಫೆಕ್ಷುವಸ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಅಂದ್ರೆ ಅದು ವೈರಸ್ಸಿಂದನೂ ಇದ್ದಿರ್ಬೋದು, ಬ್ಯಾಕ್ಟೀರಿಯಾಗಳಿಂದನೂ ಇದ್ದಿರ್ಬೋದು ಅಥವಾ ಫಂಗಸ್ಸಿಂದನೂ ಇದ್ದಿರ್ಬೋದು. ಸಾಧಾರಣ ಒಂದು 60ರಿಂದ 65% ರೋಗಗಳು ಮನುಷ್ಯರಿಗೆ ಬರುವಂಥದ್ದು ಪ್ರಾಣಿಗಳ ಮುಖಾಂತರ. ಅದಕ್ಕೆಲ್ಲ ನಾವು ಝೂನಾಟಿಕಲಿ ಇಂಪಾರ್ಟೆಂಟ್ ಡಿಸೀಸಸ್ ಅಥವಾ ಪ್ರಾಣಿಜನ್ಯ ರೋಗಗಳು ಅಂತ ಕರೀತೇವೆ. ಈ ಒಂದು ರೋಗಗಳನ್ನು ನಾವು ಯಾವ ರೀತಿ ನಿಯಂತ್ರಣ ಮಾಡಬೇಕು, ಇದ್ರ ಬಗ್ಗೆ ಯಾವ್ಯಾವ ರೀತಿ ಒಂದು ಅರಿವನ್ನು ನಮ್ಮ ಜನಸಾಮಾನ್ಯರಿಗೆ ಮೂಡಬೇಕು, ಮತ್ತೆ ವಿಶೇಷವಾಗಿ ವೈದ್ಯರಿಗೂ ಇರ್ಬೋದು ಅಥವಾ ಪಶುವೈದ್ಯರಿಗೂ ಕೂಡ ಇದ್ರ ಬಗ್ಗೆ ಏನೇನು ಹೊಸ ಒಂದು ಆವಿಷ್ಕಾರಗಳೆಲ್ಲ ಆಗ್ತಾ ಇದ್ದಾವೆ, ಹೊಸ ಹೊಸ ಒಂದು ರೋಗ ನಿರ್ಧಾರಣ ಮಾಡುವಂಥ ಒಂದು ಪ್ರಕ್ರಿಯೆಗಳಿದ್ದಾವೆ, ಡಯಾಗ್ನೋಸ್ಟಿಕ್ಸ್ ಅಂತ ಹೇಳ್ತೀವಿ, ಅಥವಾ ಹೊಸ ಹೊಸ ಬಗ್ಗೆ ಒಂದು ಲಸಿಕೆಗಳು, ವ್ಯಾಕ್ಸಿನೇಷನ್ಸ್ ಎಲ್ಲ ಮಾಡಲಿಕ್ಕೆ ಈಗ ನಮ್ಮಲ್ಲಿ ಹೊಸ ಹೊಸ ಬಗ್ಗೆ ಒಂದು ವ್ಯಾಕ್ಸಿನ್ಸ್ ಎಲ್ಲ ಕೂಡ ತಯಾರಲ್ಲಾಗ್ತಾ ಇದ್ದಾವೆ. ಇದ್ರ ಬಗ್ಗೆ ಸಾರ್ವಜನಿಕರಿಗಲ್ಲ, ವಿಶೇಷವಾಗಿ ವೈದ್ಯರಿಗೂ ಪಶುವೈದ್ಯರಿಗೂ ಕೂಡ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅನ್ನುವಂಥದ್ದು ಒಂದು ಅತ್ಯಂತ ಪ್ರಮುಖವಾದಂಥ ಒಂದು ವಿಚಾರ.
ಮತ್ತು ಇದು ಒಂದು ವಿಶೇಷವಾಗಿ ರೇಬಿಸ್ಗೆ ಬಂದರೆ ಈ ಒಂದು ರೋಗವನ್ನು ನಾವು ಮುಖ್ಯವಾಗಿ ಒಂದು ಲಸಿಕೆಗಳನ್ನು ಒಂದು ಹೆಚ್ಚಿನ ಪ್ರಮಾಣಗಳಲ್ಲಿ ವಿಶೇಷವಾಗಿ ಕಡಿತ ಮಾಡುವಂಥ ಯಾವ ಪ್ರಾಣಿಗಳಿದಾವಲ್ಲ ಅದಕ್ಕೆಲ್ಲ ನಾವು ಲಸಿಕೆಗಳನ್ನು ಕೊಟ್ಟರೆ ಈ ರೋಗಾಣು ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ ಹರಡುವಂಥ ಒಂದು ಸಾಧ್ಯತೆಯನ್ನು ನಾವು ತಡೆಗಟ್ಟಬಹುದು. ಇನ್ನು ಕೆಲವೇ ಬರುವಂಥ ಕೆಲವು ವರ್ಷಗಳಲ್ಲಿ ನಾವು ಈ ಒಂದು ರೋಗವನ್ನು ಕೂಡ ನಿರ್ಮೂಲನೆ ಕೂಡ ಮಾಡಬಹುದು.
ಈಗ ರೇಬಿಸ್ ಅನ್ನುವಂಥದ್ದು ಯಾವ ರೀತಿಯಾಗಿ ಹರಡುತ್ತೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ ಅಲ್ವಾ?
ಹೌದು ಹೌದು ಹೌದು
ಯಾಕಂದ್ರೆ ನಾಯಿಗಳು ನಮ್ಮ ಸುತ್ತಮುತ್ತ ಎಲ್ಲ ಕಡೆ ಇದೆ. ಹಾಗೆಯೇ ನಾಯಿ ಅನ್ನುವಂಥದ್ದು ಒಂದು ತುಂಬಾ ಪ್ರೀತಿಯ ಸಾಕು ಪ್ರಾಣಿ ಕೂಡ.
ಹೌದು ಹೌದು
ಹಾಗಾಗಿ ಹೇಗೆ ರೇಬಿಸ್ ಅನ್ನುವಂಥದ್ದು ಹರಡುತ್ತೆ ಮತ್ತೆ ಅದರ ಲಕ್ಷಣಗಳು ಎರಡನ್ನು ತಿಳಿಸ್ಬಿಡ್ತೀರಾ?
ಹೌದು. ಈಗ ರೇಬಿಸ್ ಮುಖ್ಯವಾಗಿ ಇದು ಕಚ್ಚೋದ್ರ ಮುಖಾಂತರನೇ ಬರುತ್ತೆ. ಅದೃಷ್ಟವಶಾತ್ ರೇಬಿಸ್ ವೈರಾಣು ಗಾಳಿ ಮುಖಾಂತರ ಹರಡೋದಿಲ್ಲ. ಈಗ ಕೋವಿಡ್ ಬಗ್ಗೆ ನಮ್ಗೆ ಗೊತ್ತು, ಬರ್ಡ್ ಫ್ಲೂ ಬಗ್ಗೆ ಎಲ್ಲ ಗೊತ್ತು, ಇವೆಲ್ಲ ಕೆಲವು ವೈರಾಣುಗಳು ಗಾಳಿ ಮುಖಾಂತರ ಹರಡ್ತವೆ. ಆದರೆ ವಿಶೇಷವಾಗಿ ರೇಬಿಸ್ ವೈರಸ್ಸು ಕಚ್ಚೋ ಪ್ರಾಣಿಗಳ ಒಂದು ನಾವು ಜೊಲ್ ಅಂತ ಹೇಳ್ತೀವಲ್ಲ, ಸಲೈವಾದಲ್ಲಿ ಇದರೊಂದು ಪ್ರಮಾಣ ತುಂಬ ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಯಾವಾಗ ಇಂಥ ಒಂದು ಕಚ್ಚುವ ಪ್ರಾಣಿಗಳು, ವಿಶೇಷವಾಗಿ ನಾಯಿಗಳು ಕಚ್ಚೋದ್ರ ಮುಖಾಂತರ ಒಂದ್ ವೇಳೆ ಆ ನಾಯಿ ಒಂದು ಜೊಲ್ಲಲ್ಲಿ ಆ ಒಂದು ರೇಬಿಸ್ ವೈರಾಣು ಇದ್ದಿದ್ದಿದ್ರೆ ಆವಾಗ ಯಾವ ಭಾಗದಲ್ಲಿ ಕಚ್ಚುತ್ತೆ ನೋಡಿ, ಆ ಕಚ್ಚಿರುವಂತಹ ಭಾಗದಲ್ಲೇ ಅಲ್ಲೇ ಈ ಒಂದು ಜೊಲ್ಲು ಬೀಳುತ್ತೆ, ಜೊಲ್ಲಿನ ಜೊತೆಗೆ ವೈರಸ್ ಕೂಡ ಹೋಗುತ್ತೆ. ಕಚ್ಚೋದ್ರ ಮುಖಾಂತರನೇ ಮುಖ್ಯವಾಗಿ ಈ ಒಂದು ರೋಗ ಬೇರೆ ಬೇರೆ ಪ್ರಾಣಿಗಳಿಗೆ ಮಾತ್ರ ಅಲ್ಲ, ಮನುಷ್ಯರಿಗೂ ಕೂಡ ಯಾರ್ಯಾರು ಕಚ್ಚಿಸ್ಕೊಳ್ತಾರೆ ಅವರಿಗೂ ಕೂಡ ಒಂದು ರೋಗ ಒಂದು ಹರಡುತ್ತೆ.
ಡಾಕ್ಟ್ರೆ, ಹಾಗೆ ತುಂಬಾ ಜನರಲ್ಲಿ ಇರುವಂತಹ ಒಂದು ಸಂಶಯ ಏನಂದ್ರೆ, ಈಗ ರೇಬಿಸ್ ಅನ್ನುವಂಥದ್ದು ಪ್ರಾಣಿಗಳಲ್ಲಿ ಬರುತ್ತೆ ಅಂತ ಆಯ್ತು. ನೀವು ಹೇಳಿದ್ರೆ ಸಾಮಾನ್ಯವಾಗಿ ಅತಿ ಹೆಚ್ಚಿನ ಸಂದರ್ಭಗಳಲ್ಲಿ ಈ ರೇಬಿಸ್ ಸೋಂಕಿತ ನಾಯಿ ಕಚ್ಚಿದಾಗ ಮನುಷ್ಯನಿಗೆ ಬರುವಂತದ್ದು ಗಾಳಿಯ ಮೂಲಕ, ಅದು ಹರಡೋದಿಲ್ಲ ಅಂತೇಳಿ.
ಹೌದು ಹೌದು ಹೌದು.
ಈಗ ಹಸುವಿಗೂ ಕೂಡ ಬಂದಿರುವಂತಹ ಸಾಧ್ಯತೆ ಇರುತ್ತೆ. ಹಸುವಿನ ಹಾಲನ್ನ ನಾವು ಕುಡಿತೀವಿ, ಹಾಗಾಗಿ ಆ ಹಾಲಿನ ಮೂಲಕ ಮನುಷ್ಯರಿಗೆ ಬರ್ಲಿಕ್ಕೆ ಸಾಧ್ಯ ಇದೆಯಾ?
ಇತ್ತೀಚೆಗೆ ತಾವು ಕೂಡ ನಮ್ಮ ತುಂಬ ಸಭಿಕರೆಲ್ಲ ಕೇಳಿರ್ಬೋದು, ದರ್ಶಕರು ಕೇಳಿರ್ಬೋದು, ಒಂದು ಹಸುಗೆ ಒಂದು ರೇಬಿಸ್ ಕಾಯಿಲೆ ಏನಾದರೂ ಬಂದರೆ ಅದ್ರ ಒಂದು ಹಸಿ ಹಾಲನ್ನು ಕುಡಿಯೋದ್ರ ಮುಖಾಂತರ ಕೂಡ ಬರ್ಬೋದು ಅಂತ ಒಂದು ಸುದ್ದಿಯೆಲ್ಲ ಕೂಡ ಎಲ್ಲ ಹರಡ್ತಾ ಇತ್ತು. ಆ ರೀತಿ ಒಂದು ಹಾಲನ್ನು ಕುಡಿಯೋದ್ರ ಮುಖಾಂತರ ರೇಬಿಸ್ ಅಥವಾ ಮನುಷ್ಯಗಿರಲಿ ಅಥವಾ ಅದ್ರ ಕರುಗಳಿಗಿರಲಿ ಬರುತ್ತೆ ಅಂತ ಜಾಗತಿಕ ಮಟ್ಟದಲ್ಲಿ ಒಂದೇ ಒಂದು ನಿದರ್ಶನ ಕೂಡ ಈವರೆಗೂ ಕೂಡ ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ನಾವೆಲ್ಲ ಪಾಶ್ಚರೈಸ್ಡ್ ಮಿಲ್ಕ್ ಅನ್ನ ಕುಡಿತೀವಿ. ಈ ರೇಬಿಸ್ ವೈರಾಣು ಇದೆ ನೋಡಿ, ಇದು ಹೈಲಿ ಹೀಟ್ ಸೆನ್ಸಿಟಿವ್. ಸ್ವಲ್ಪ ಬಿಸಿ ಆದ್ರೂ ಕೂಡ ವೈರಾಣು ಅಲ್ಲೇ ನಿಷ್ಕ್ರಿಯ ಆಗೋಗ್ಬಿಡುತ್ತೆ, ಅಲ್ಲೇ ಸತ್ತೋಗ್ಬಿಡುತ್ತೆ. ಅಂತ ಹಾಲು ನಾವು ಕುಡಿದ್ರೂ ಕೂಡ ಏನೂ ಆಗೋದಿಲ್ಲ. ಆದ್ರಿಂದ ಹಾಲು ಕುಡಿಯೋದ್ರಿಂದ ಈ ಒಂದು ರೋಗ ಬರುತ್ತೆ ಅನ್ನುವಂಥದ್ದು ಒಂದು ತಪ್ಪು ಮಾಹಿತಿ. ಮತ್ತು ಒಂದೇ ವೇಳೆ ರೇಬಿಸ್ ಎಲ್ಲ ಬಂದರೂ ಕೂಡ ಮನುಷ್ಯರಲ್ಲಿ ಯಾವ್ಯಾವ ರೀತಿ ಲಕ್ಷಣಗಳೆಲ್ಲ ಬರ್ತಾವಂದ್ರೆ, ವಿಶೇಷವಾಗಿ ತುಂಬ ಕೂಗಾಟ ಎಲ್ಲ ಮಾಡೋದು ಅಥವಾ ಜೊಲ್ಲೆಲ್ಲ ಸಿರಿಸ್ತಾ ಇರ್ತಾರೆ, ಬೇರೆಯವ್ರ ಮಾತನ್ನು ಕೇಳೋದಿಲ್ಲ, ಇದೆಲ್ಲ ಮನುಷ್ಯರಲ್ಲಿ. ಮತ್ತು ಹೈಡ್ರೋಫೋಬಿಯಾ ಅಂತ ಹೇಳ್ತೀವಿ. ಹೈಡ್ರೋಫೋಬಿಯಾ ಅಂತ ಹೇಳಿದ್ಬಿಟ್ಟು ನೀರು ನೋಡಿದ ಕೂಡಲೇ ಅವರಿಗೆ ಒಂಥರ ಹೆದರಿಕೆ ಶುರುವಾಗುತ್ತೆ. ಮತ್ತೆ ಫೋಟೋಫೋಬಿಯಾ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕನ್ನು ನೋಡಿದ್ರು ಕೂಡ ಅವ್ರಿಗೆ ಒಂದು ಹೆದರಿಕೆ ಶುರುವಾಗುತ್ತೆ. ಅದರ ನಂತರ ಏರೋಫೋಬಿಯಾ. ಏರೋಫೋಬಿಯಾ ಅಂದ್ರೆ ಜೋರಾಗಿ ಗಾಳಿ ಹೊಡಿತಾ ಇರುತ್ತೆ ಅಥವಾ ಫ್ಯಾನ್ ಕೆಳಗಡೆ ಕೂತ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ ಅವರಿಗೆ. ಇವೆಲ್ಲ ಮುಖ್ಯವಾದಂಥ ಮೂರು ಲಕ್ಷಣಗಳು ಮನುಷ್ಯರಲ್ಲಿ. ಈಗ ಪ್ರಾಣಿಗಳಲ್ಲಿ ವಿಶೇಷವಾಗಿ ಕಚ್ಚುವ ಒಂದು ಪ್ರವೃತ್ತಿ ಇರುವಂಥ ಪ್ರಾಣಿಗಳಲ್ಲಿ, ಅದರಲ್ಲೂ ಕೂಡ ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ನರಿ ಇರ್ಬೋದು, ತೋಳ ಇರ್ಬೋದು, ಇಂಥ ಪ್ರಾಣಿಗಳ ರೇಬಿಸ್ ಏನಾದರೂ ಬಂದ್ರೆ ಅದು ಅಂತ ಸಿಕ್ಕಂಥ ಪ್ರಾಣಿಗಳಿಗೆ ಅಥವಾ ಯಾರ್ಯಾರು ಮನುಷ್ಯರು ಸಿಗ್ತಾರೆ ಅವರಿಗೆಲ್ಲ ಕಚ್ಚಲಿಕ್ಕೆಲ್ಲ ಪ್ರಾರಂಭ ಮಾಡುತ್ತೆ. ಅಷ್ಟು ಮಾತ್ರ ಅಲ್ಲೇ, ಒಂದು ವೇಳೆ ಸಾಕು ಪ್ರಾಣಿಗಳು ಇಂಥ ರೋಗ ಏನಾದರೂ ರೇಬಿಸ್ ಏನಾದರೂ ಬಂದ್ರೆ ತಮ್ಮ ಮಾಲೀಕನ ಒಂದು ಏನು ಕಮಾಂಡ್ ಇರುತ್ತಲ್ಲ ಅದ್ರ ಮಾತನ್ನು ಕೇಳೋದೇ ಇಲ್ಲ. ಮತ್ತೆ ಕಚ್ಚುವಂಥ ಪ್ರವೃತ್ತಿ ಅತ್ಯಂತ ಪ್ರಮುಖವಾದಂಥ ಒಂದು ಲಕ್ಷಣ. ಅದ್ರ ಜೊತೆಗೆ ಕೆಲವು ಇದಕ್ಕೆಲ್ಲ ನಮ್ಮ ದವಡೆ ಇರುತ್ತೆ ನೋಡಿ, ಜವಡೆ ಕೆಳಗಡೆ ಬಿದ್ದಿರತ್ತೆ, ಮತ್ತೆ ಯಥೇಚ್ಛವಾಗಿ ಸಲೈವ ಅಥವಾ ಜೊಲ್ಲು ಹೋಗ್ತಾನೇ ಇರುತ್ತೆ. ಇವೆಲ್ಲ ಕೆಲವು ಮುಖ್ಯವಾದಂಥ ಲಕ್ಷಣಗಳು ಪ್ರಾಣಿಗಳಲ್ಲಿ.
ಈಗ ರೇಬಿಸ್ ಇರುವಂತಹ ಒಂದು ನಾಯಿ ಮನುಷ್ಯರಿಗೆ ಕಚ್ಚಿತು ಅಂತ ಇಟ್ಕೊಳ್ಳೋಣ. ಆವಾಗ ಮನುಷ್ಯರಲ್ಲಿ ರೋಗ ನಿರ್ಣಯ ಅನ್ನುವಂಥದ್ದು ಯಾವ ರೀತಿಯಾಗಿ ಮಾಡಲಾಗುತ್ತೆ?
ಹೌದು, ಈಗ ಒಂದ್ ವೇಳೆ ದುರದೃಷ್ಟವಶಾತ್ ಯಾರೋ ರೋಡಲ್ಲಿ ಹೋಗ್ತಾ ಇರ್ತಾರೆ ಅಂತ ಅನ್ಕೋಣ, ಯಾವುದೋ ಒಂದು ಬೀದಿ ನಾಯಿನ ಬಂದು ಕಚ್ಚುತ್ತೆ. ಆವಾಗ ಅವ್ರು ಏನ್ ಮಾಡ್ಬೇಕಂದ್ರೆ ತ್ವರಿತವಾಗಿ ಕಚ್ಚಿದ ಕೂಡಲೇ ಪ್ರಪ್ರಥಮವಾಗಿ ಅದಕ್ಕೊಂದು ಸೂಕ್ತವಾದಂಥ ಒಂದು ಪ್ರಥಮ ಚಿಕಿತ್ಸೆನ ನೀಡಲೇಬೇಕಾಗತ್ತೆ. ಅದು ಏನಪ್ಪಾ ಅದು ಪ್ರಥಮ ಚಿಕಿತ್ಸೆ? ಪ್ರಪ್ರಥಮವಾಗಿ ಹರಿತಾ ಇರೋ ನೀರಿರುತ್ತೆ ನೋಡಿ, ನಲ್ಲಿ ನೀರು ಅಥವಾ ಜೆಟ್ ನೀರಿನ ಮುಖಾಂತರ ಒಂದು 15 ನಿಮಿಷ ಯಾವ ಕಚ್ಚಿರುವಂಥ ಭಾಗದಲ್ಲಿ ಆ ಗಾಯನ ತೊಳಿಬೇಕಾಗತ್ತೆ. 15 ನಿಮಿಷ ಮತ್ತು ಅಲ್ಲಿ ಯಾವುದೇ ರೀತಿ ಒಂದು ಬದಲಾವಣೆ ಮಾಡಬಾರ್ದು. ಮತ್ತು ತೊಳಿತಾ ಇದ್ದಂಥ ಸಂದರ್ಭದಲ್ಲಿ ಈ ಬಟ್ಟೆ ಒಗೆಯೋ ಸೋಪ್ ಎಲ್ಲ ಇರುತ್ತೆ ನೋಡಿ, ನಾವು ಅದಕ್ಕೆ ಡಿಟರ್ಜೆಂಟ್ ಸೋಪ್ ಅಂತ ಹೇಳ್ತೀವಿ ಅಥವಾ ಆಲ್ಕಲೈನ್ ಸೋಪ್ ಅಂತ ಹೇಳ್ತೀವಿ. ಆ ಸೋಪಿಂದನೇ ತೊಳಿಬೇಕು ಆ ಗಾಯನ. ಈಗ ನಾವು ಮನುಷ್ಯರಲ್ಲಿ ನಾವು ಸ್ನಾನ ಮಾಡ್ಲಿಕ್ಕೆಲ್ಲ ಸೋಪನ್ನೆಲ್ಲ ಯೂಸ್ ಮಾಡ್ತೀವಿ ನೋಡಿ, ಅಂತ ಸೋಪ್ ಬೇಡ. ಬಟ್ಟೆ ಒಗೆಯೋ ಸೋಪಲ್ಲೇ ಆ ಗಾಯನ ತೊಳೆದ್ರೆ ವೈರಸ್ ಅಲ್ಲೇ ನಿಷ್ಕ್ರಿಯ ಆಗೋಗ್ಬಿಡುತ್ತೆ. ಯಾಕಂದ್ರೆ ಅಂತ ಸೋಪಲ್ಲಿ ಡಿಟರ್ಜೆಂಟ್ ಆಕ್ಷನ್ ಇರುತ್ತೆ ಮತ್ತು ಆಲ್ಕಲೈನ್ pH ಜಾಸ್ತಿ ಇದ್ದಾಗ ವೈರಸ್ ಕೂಡ ಇಮ್ಮಿಡಿಯೇಟ್ಲಿ ಅಲ್ಲೇ ನಿಷ್ಕ್ರಿಯ ಆಗೋಗ್ಬಿಡುತ್ತೆ. ಪ್ರಪ್ರಥಮ ಅದನ್ನ ಮಾಡಬೇಕು. ಅದನ್ನ ಮಾಡಲಿಕ್ಕೆ ನಮ್ಮ ಯಾರು ಸಾರ್ವಜನಿಕರು ಯಾವುದೇ ಪಶು ವೈದ್ಯರ ಹತ್ರ ಹೋಗೋ ಅವಶ್ಯಕತೆ ಇಲ್ಲ ಅಥವಾ ಮನುಷ್ಯ ವೈದ್ಯರ ಹತ್ರ ಹೋಗುವಂಥ ಅವಶ್ಯಕತೆ ಕೂಡ ಇಲ್ಲ. ಇದನ್ನ ಅವರೇ ಮಾಡ್ಕೊಳ್ಬಹುದು. ಪ್ರಥಮ ಚಿಕಿತ್ಸೆನ ಆದಷ್ಟು ತ್ವರಿತವಾಗಿ ಅದನ್ನ ನಮ್ಮ ಯಾರ್ಯಾರಿಗೆ ಕಚ್ಚಿಸ್ಕೊಳ್ಳುವಂಥ ಒಂದು ಸಂದರ್ಭ ಬರುತ್ತೆ ಅವರು ಅದನ್ನು ಮುಖ್ಯವಾಗಿ ಮಾಡ್ಕೊಳ್ಳೇಬೇಕು.
ಮಾಡ್ಬೇಕು.
ತದನಂತರ ಮನುಷ್ಯರ ವೈದ್ಯರ ಹತ್ರ ಹೋಗಿ ಅಲ್ಲಿ ಏನ್ ಮಾಡ್ತಾರೆ, ಈಗ ನಾವು ಕ್ಯಾಟಗರಿ 3 ಎಕ್ಸ್ಪೋಜರ್ ಅಂತ ಹೇಳ್ತೇವೆ. ಒಂದು ಕಚ್ಚಿದ ಕೂಡಲೇ ಒಂದು ತೊಟ್ಕು ಏನು ರಕ್ತ ಬಂದರೂ ಕೂಡ ಅದನ್ನು ನಾವು ಕ್ಯಾಟಗರಿ 3 ಆಫ್ ಎಕ್ಸ್ಪೋಜರ್ ಅಂತ ಹೇಳ್ತೇವೆ.
ಆ ಸಂದರ್ಭದಲ್ಲಿ ಅಲ್ಲೇ ಎಲ್ಲಿ ಕಚ್ಚಿಸ್ಕೊಂಡಿರುವಂಥ ಭಾಗ ಇರುತ್ತೆ ನೋಡಿ, ಅಲ್ಲೇ ಅವರು ರೆಡಿಮೇಡ್ ರೇಬಿಸ್ ಇಮ್ಯುನೋಗ್ಲೋಬುಲಿನ್ ಅಂತ ನೀಡಲೇಬೇಕಾಗತ್ತೆ. ಇದು ಕಂಪಲ್ಸರಿಲಿ ಅದನ್ನು ಅಡ್ಮಿನಿಸ್ಟರ್ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ಕಚ್ಚಿದ ಕೂಡಲೇ ಅಲ್ಲಿ ವೈರಾಣು ಇದ್ರೆ ನಾವು ತೊಳೆದ ಕೂಡಲೇ ತುಂಬ ಒಂದು 90% ವೈರಸ್ಸು ನಿಷ್ಕ್ರಿಯ ಆಗಿರುತ್ತೆ. ಆದ್ರೂ ಒಂದ್ಸರಿ ಕಚ್ಚಿರುವಂಥ ಪ್ರಮಾಣ ಇನ್ನು ಸ್ವಲ್ಪ ಡೀಪ್ ಆಗಿ ಉಂಡೇನಾರಿದ್ರೆ ಆ ವೈರಸ್ ಅಲ್ಲಿ ಒಳಗಡೆ ಹೋಗಿರುವಂಥ ಸಾಧ್ಯತೆನೂ ಇರುತ್ತೆ. ಆ ಸಂದರ್ಭದಲ್ಲಿ ನಾವು ರೆಡಿಮೇಡ್ ರೇಬಿಸ್ ಇಮ್ಯುನೋಗ್ಲೋಬುಲಿನ್ ಅಲ್ಲೆಲ್ಲ ಕೊಟ್ಬಿಟ್ರೆ ಆ ಉಳಿದಿರುವಂಥ ಕೆಲವು ವೈರಾಣುಗಳು ಕೂಡ ಅಲ್ಲೇ ಸತ್ತೋಗ್ಬಿಡ್ತವೆ, ನಿಷ್ಕ್ರಿಯ ಆಗುತ್ತೆ. ತದನಂತರ 0 ಡೇ, 3ನೇ ದಿನ, 7ನೇ ದಿನ ಮತ್ತೆ 14 ಅಥವಾ 28ನೇ ದಿನ ಹೀಗೆ ಲಸಿಕೆಯನ್ನು ಕೂಡ ಕೊಡಬೇಕಾಗತ್ತೆ, ವ್ಯಾಕ್ಸಿನೇಷನ್ ಕೂಡ ಮಾಡಲೇಬೇಕಾಗತ್ತೆ.
ಈಗ ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಈ ಪ್ರಶ್ನೆ ತುಂಬಾ ಮುಖ್ಯ ಆಗುತ್ತೆ. ಯಾಕೆ ಅಂತಂದ್ರೆ ನಮ್ಮ ರಾಜಧಾನಿಯಲ್ಲೇ ನೋಡಿದಾಗ ನಾವು ಎಲ್ಲೆಡೆ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚುತ್ತಾ ಇದೆ.
ಹೌದು,
ಹಾಗಂತ ಹೇಳಿ ಬೀದಿ ನಾಯಿಗಳು ಇರಲೇಬಾರದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೇಳಲಿಕ್ಕೂ ಆಗೋದೇ ಇಲ್ಲ. ನಿಜ ನಿಜ,
ಅವುಗಳಿಗೆ ಊಟ ಹಾಕದೆ ಹಸಿವು ಅದರಿಂದ ಸಾಯ್ಬೇಕು ಅನ್ನೋದು ಕೂಡ ತೀರಾ ಅಮಾನವೀಯವಾದಂತಹ ಒಂದು ಇದು ಕೃತ್ಯ.
ಹೌದೌದು, ನಿಜ,
ಆದ್ರೆ ಮನುಷ್ಯರ ಒಂದು ಸಂರಕ್ಷಣೆ ಮಾಡುವಂಥದ್ದು, ಅವರ ಸುರಕ್ಷೆ ಕೂಡ ತುಂಬಾ ಮುಖ್ಯವಾದದ್ದು.
ಹೌದು.
ಹೀಗಿರ್ಬೇಕಾದ್ರೆ ಕರ್ನಾಟಕದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ?
ಈಗ ಕರ್ನಾಟಕದಲ್ಲಿ ಕೂಡ ನಾವೀಗ ಒಂದು 2 ವರ್ಷಗಳ ಹಿಂದೆ ನಾವು ಮತ್ತು ವಿಶೇಷವಾಗಿ ಬೆಂಗಳೂರಿನಲ್ಲಿ ನಮ್ಮ ಬೀದಿ ನಾಯಿಗಳ ಸಂಖ್ಯೆ, ನಾವೇನು ಕಮ್ಯುನಿಟಿ ಡಾಗ್ಸ್ ಅಂತ ಹೇಳ್ತೀವಿ ಅಥವಾ ಫ್ರೀ ರೋಮಿಂಗ್ ಡಾಗ್ಸ್ ಅಂತ ಹೇಳ್ತೀವಿ, ಸಾಧಾರಣ ಒಂದು 2.8 ಲಕ್ಷದಷ್ಟು ನಮಗೆ ಇದು ಫ್ರೀ ರೋಮಿಂಗ್ ಡಾಗ್ಸ್ ಅಥವಾ ಕಮ್ಯುನಿಟಿ ಡಾಗ್ಸ್ ಇದ್ದಾವೆ ನಮ್ಮ ಬೆಂಗಳೂರು ನಗರದಲ್ಲೇ.
ಹ್ಮ್
ಈಗ ಕರ್ನಾಟಕದಲ್ಲಿ ಬಂದಾಗ ನಾವು ಈ ಒಂದು ರೇಬಿಸನ್ನು ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಪಶುಸಂಗೋಪನಾ ಇಲಾಖೆ ಅವರು ನಾವು ಏನು ಮಾಡ್ತೇವೆ, ಮಾಸ್ ಡಾಗ್ ವ್ಯಾಕ್ಸಿನೇಷನ್ ಅನ್ನ ನಮ್ಮ ಕೆಲವು ಲೋಕಲ್ ಮುನ್ಸಿಪಲ್ ಕಾರ್ಪೊರೇಷನ್ಸ್ ಎಲ್ಲ ಇರ್ತಾವಲ್ಲ, ವಿಶೇಷವಾಗಿ ನಮಗೆ BBMP ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅವರು, ನಾವು ಅಂದ್ರೆ ನಮ್ಮ ಕರ್ನಾಟಕ ಪಶುವೈದ್ಯ ಪಶು ಮತ್ತು ಮೀನುಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ KVFSU ಬೀದರ್ನಲ್ಲಿ ಇರುವಂತಹದ್ದು, ಅದರ ಒಂದು ಕೇಂದ್ರ ಸ್ಥಾನ, ಮತ್ತೆ ಅದರೊಂದು ವೆಟರ್ನರಿ ಕಾಲೇಜ್ ಹೆಬ್ಬಾಳದಲ್ಲಿರುವಂತಹದ್ದು, ಇಲ್ಲೇ ನಮ್ಮ ಒಂದು ರೇಬಿಸ್ ಪ್ರಯೋಗಾಲಯ ಕೂಡ ಇರುವಂತಹದ್ದು. ನಾವು ಅವ್ರ ಜೊತೆ ಸೇರಿಕೊಂಡು ಮತ್ತೆ ಮಿಷನ್ ರೇಬಿಸ್ ಅಂತ ಒಂದು ಇಂಟರ್ನ್ಯಾಷನಲ್ ಗೌರ್ಮೆಂಟ್ ಆರ್ಗನೈಸೇಷನ್ ಅವರು, ಮತ್ತೆ ಕೇರ್ ಅಂತ ಒಂದು ಸಂಸ್ಥೆ ಕೂಡ ಇದೆ ನಮ್ಮ ಯಲಹಂಕ ಹತ್ರ ಹೋಗೋ ಕಡೆ. ನಾವಿಂದು 4 ಸಂಸ್ಥೆಗಳಿಗೆ ಸೇರಿಕೊಂಡು ನಾವೊಂದು ರೇಬಿಸ್ ಹೆಲ್ಪ್ ಲೈನ್ ಅಂತ ಒಂದು ಅನುಷ್ಠಾನ ಕೂಡ ಮಾಡಿದ್ವಿ ಒಂದು 3 ವರ್ಷಗಳ ಹಿಂದೆ. ಇದ್ರ ಲಾಭ ಎಲ್ಲ ಏನಂತ ಹೇಳಿದ್ರೆ, ಈಗ ಯಾವುದೇ ಒಂದು ಬೆಂಗಳೂರಿನ ಒಂದು ನಮ್ಗೆ 8 ಝೋನ್ಗಳಿದ್ದಾವೆ, ಯಾವುದೇ ಝೋನಲ್ಲಿ ಒಂದು ನಾಯಿ, ಬೀದಿ ನಾಯಿನೂ ಇರ್ಬೋದು ಅಥವಾ ಏನು ಸಾಕು ನಾಯಿಯನ್ನು ಕೂಡ ಇದ್ದಿರ್ಬೋದು ಅಥವಾ ಒಂದು ಪೆಟ್ ಕ್ಯಾಟ್ ಕೂಡ ಇರ್ಬೋದು. ಯಾಕಂದ್ರೆ ಇದು ಬೆಕ್ಕು ಕಚ್ಚೋದ್ರ ಮುಖಾಂತರ ಕೂಡ ಬರುವಂತ ಸಾಧ್ಯತೆಗಳು ಕೂಡ ಇದ್ದಾವೆ. ಅಂತ ಸಂದರ್ಭದಲ್ಲಿ ಯಾರೀಗ ನಮ್ಮ ಜನಸಾಮಾನ್ಯರು ಕೂಡ ಒಂದು ಸಂದೇಹ ಬರ್ಬೋದು, ಓ ಬಹುಶಃ ಇದು ರೇಬಿಸಿಂದ ಕಚ್ಚಿರ್ಬೋದು ಅಂತ. ಅಂತ ಸಂದರ್ಭದಲ್ಲಿ ಅವರು ತ್ವರಿತವಾಗಿ ಆ ರೇಬಿಸ್ ಹೆಲ್ಪ್ಲೈನ್ಗೆ ಅವರು ಫೋನ್ ಮಾಡಿದ್ರೆ ಅಲ್ಲಿಂದ ನಮ್ಮ ರೇಬಿಸ್ ಹೆಲ್ಪ್ಲೈನಿನ ತಂಡ ಬಂದು ಆ ಒಂದು ಕಚ್ಚುವಂತ ಪ್ರವೃತ್ತಿ ಇರುವಂತಹ ಪ್ರಾಣಿಯನ್ನ, ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಯಾವುದೇ ಪ್ರಾಣಿ ಇದ್ದಿರ್ಬೋದು, ಅದನ್ನ ಹಿಡ್ಕೊಂಡು ಹೋಗಿ ನಮ್ಮ ಕೆಲವು ಸೆಂಟರ್ಸ್ ಎಲ್ಲ ಇದ್ದಾರೆ ನಮ್ಮ BBMP ವ್ಯಾಪ್ತಿಯಲ್ಲಿ, ಅಲ್ಲಿ ಇಟ್ಕೊಂಡು ಅದರಲ್ಲಿ ರೋಗದ ಲಕ್ಷಣಗಳು ಕಂಡು ಬರ್ತಾ ಇದಾವೋ ಇಲ್ವೋ, ಅಥವಾ ಆ ರೀತಿ ಏನಾರಿದ್ರೆ 10 ದಿನಗಳ ತನಕ ಅಂತ ಪ್ರಾಣಿಗಳನ್ನ ಇಟ್ಕೊಂಡು ಒಂದು ವೇಳೆ ಅದಕ್ಕೆ ರೇಬಿಸೇ ತಗುಲಿರುವಂತಹ ಸಂದರ್ಭದಲ್ಲಿ ಆ ಪ್ರಾಣಿ ಸತ್ತೋಗ್ಬಿಡುತ್ತೆ. ಯಾಕಂದ್ರೆ ರೇಬಿಸ್ ರೋಗ ಬಂದ್ರೆ ಅದಕ್ಕೆ ರೋಗ ಲಕ್ಷಣಗಳ ಕಂಡು ಬಂದ ನಂತರ ಅದಕ್ಕೆ ಚಿಕಿತ್ಸೆ ಇಲ್ಲ, ಅದನ್ನ ರೋಗ ಬರದೇ ಇರೋ ತರ ಮಾಡ್ಲಿಕ್ಕೆ ನಮ್ಮ ಹತ್ರ ಮುಂಜಾಗ್ರತೆಯಾಗಿ ನಾವು ಅದಕ್ಕೆ ಲಸಿಕೆ ಎಲ್ಲ ಕೊಡ್ಲೇಬೇಕಾಗತ್ತೆ.
ಮುನ್ನೆಚ್ಚರಿಕೆ.
ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ, ವಿಶೇಷವಾಗಿ ನಮ್ಮ ಪಶುಸಂಗೋಪನಾ ಇಲಾಖೆ ರಾಜ್ಯ ಮಟ್ಟದಲ್ಲಿ ಎಲ್ಲ ನಮ್ಮ ಜಿಲ್ಲೆಗಳಲ್ಲೂ ಕೂಡ ಇಂಥ ಕೆಲವು ವ್ಯಾಕ್ಸಿನೇಷನ್ ಮಾಡ್ಲಿಕ್ಕೂ ಕೂಡ ಹೌದು, ಮತ್ತು ಅದನ್ನು ರೋಗ ನಿರ್ಣಯ ಮಾಡ್ಲಿಕ್ಕೂ ಕೂಡ ಕೆಲವು ಸೌಕರ್ಯ ಎಲ್ಲ ಕೊಟ್ಟಿದ್ದಾವೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೂಡ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ನೋಡಿ, ಈಗ ಜಾಗತಿಕ ಮಟ್ಟದಲ್ಲೇ ನಾವು ಏನ್ ಮಾಡ್ತೀವಿ, global eradication of rabies by 2030 ಅಂತ ಹೇಳ್ತೀವಿ. ಅಂದ್ರೆ ವಿಶ್ವ ಮಟ್ಟದಲ್ಲೇ ಈ ನಾಯಿಗಳಿಂದ ಮನುಷ್ಯರಿಗೆ ಬರುವಂತಹ ರೇಬಿಸ್ ಇದೆಯಲ್ಲ, ಇದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು 2030ರಲ್ಲಿ ಅಂತ. ಈವಾಗಲೇ ನಾವು 2025ರಲ್ಲಿ ಇದ್ದೀವಿ, ಕೇವಲ ಒಂದು 5 ವರ್ಷ. ನಾವೆಲ್ಲರೂ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡಬೇಕಾಗತ್ತೆ, ಹೆಚ್ಚಿನ ಪ್ರಮಾಣಗಳಲ್ಲಿ ಲಸಿಕೆಯನ್ನು ಕೊಡುವಂತೆಲ್ಲ ಮಾಡಬೇಕಾಗತ್ತೆ, ಮತ್ತೆ ಇನ್ನೊಂದು ನಾವು ಕೆಪಾಸಿಟಿ ಬಿಲ್ಡಿಂಗ್ ಎಲ್ಲ ಕೂಡ ಮಾಡಬೇಕಾಗತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಘನ ಸರ್ಕಾರ ನಮ್ಮ ಪಶು ಸಂಗೋಪನಾ ಇಲಾಖೆ ಮುಖಾಂತರ ಮತ್ತೆ ನಮ್ಮ ಮುನ್ಸಿಪಲ್ ಕಾರ್ಪೊರೇಷನ್ಸ್ ಮುಖಾಂತರ ಮತ್ತು ವಿಶೇಷವಾಗಿ ನಮ್ಮ KVFS ಯೂನಿವರ್ಸಿಟಿಗೆ ಒಂದು ಅಂಗಂ ಸಂಸ್ಥೆ ಆಗಿರುವಂಥ ನಮ್ಮ ವೆಟರ್ನರಿ ಕಾಲೇಜ್ನಲ್ಲಿರುವಂಥ ಒಂದು ಜಾಗತಿಕ ಮಟ್ಟದ international reference laboratory for rabies ಅಂತ ಏನು ಮುಂಚಿತವಾಗಿ ತಮಗೆ ಹೇಳಿದ್ವಿ. ಸೊ ನಾವೆಲ್ಲರೂ ಸೇರಿಕೊಂಡು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಒಂದು ಮುಂಜಾಗ್ರತೆ ಕ್ರಮವನ್ನ ತಗೊಳ್ಬೇಕು ಅಂತ ನಾವು ಒಂದೆಲ್ಲ ಚಿಂತನೆ ಎಲ್ಲ ಮಾಡ್ತಾ ಇದ್ದೀವಿ.
ಕರ್ನಾಟಕದಲ್ಲಿ ಸುಮಾರು ಈ ರೇಬಿಸ್ ಪ್ರಕರಣಗಳು ಎಷ್ಟರ ಮಟ್ಟಿಗೆ ಒಂದು ದಾಖಲಾಗ್ತಾ ಇದೆ?
ಈಗ ನಮ್ದು ಅದೇ ರೆಫರೆನ್ಸ್ ಲ್ಯಾಬೊರೇಟರಿ ಇದು.
ಹ್ಮ್
ಸೊ ಇಲ್ಲಿ ನಮಗೆ ಪ್ರತಿ ದಿನಕ್ಕೂ ಕೂಡ ವಿಶೇಷವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಬೆಂಗಳೂರು ನಗರದಿಂದ ಅಥವಾ ಅಕ್ಕಪಕ್ಕದಲ್ಲಿರುವಂಥ ಜಿಲ್ಲೆಗಳಿಂದ ಯಾವುದೋ ಒಂದು ನಮ್ಮ ರೇಬಿಸ್ ಇದಕ್ಕೆ ತುತ್ತಾಗಿ ಸತ್ತು ಹೋಗಿರುವಂಥ ಪ್ರಾಣಿಗಳಿರ್ತವೆ, ನಾಯಿಗಳಿದ್ದಿರ್ಬೋದು ಅಥವಾ ಬೆಕ್ಕಿದ್ದಿರ್ಬೋದು, ಬೇರೆ ಯಾವುದೇ ಕಾಡು ಪ್ರಾಣಿಗಳಲ್ಲೂ ಕೂಡ ನಾವು ಇದೆಲ್ಲ ಕಂಡುಹಿಡಿದೀವಿ, ನಮ್ಮ ಹಾವೇರಿಯಲ್ಲಿರ್ಬೋದು ಅಥವಾ ಹೊಸಪೇಟೆಯಿಂದೆಲ್ಲ.
ಹ್ಮ್
ಸೊ ಈ ರೀತಿ ಸ್ಯಾಂಪಲ್ಸ್ ಅಲ್ಲೆಲ್ಲ ಬಂದ ಕೂಡಲೇ ನಾವು ಇದನ್ನ ತ್ವರಿತವಾಗಿ ಅದನ್ನು ಪರೀಕ್ಷೆ ಮಾಡಿಬಿಟ್ಟು ಅವರಿಗೆಲ್ಲ ಇಮ್ಮಿಡಿಯೇಟ್ಲಿ ನಾವು ಅವರಿಗೆ ಹೇಳ್ತೀವಿ. ಅದ ನಂತರ ಯಾರ್ಯಾರೆಲ್ಲ ಕಚ್ಚಿಸ್ಕೊಂಡಿರ್ತಾರೆ ಅವರಿಗೆಲ್ಲ ಇದ್ರ ಬಗ್ಗೆ ಒಂದು ಲಸಿಕೆ ಎಲ್ಲ ನೀಡುವಂಥ ಒಂದು ಕಾರ್ಯಕ್ರಮ ಎಲ್ಲ ಕೂಡ ಎಲ್ಲ ಪ್ರಾರಂಭ ಎಲ್ಲ ಮಾಡಿದ್ದೇವೆ.
ಹ್ಮ್ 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 ಹ್ಮ್. ಸರಿ, ಈಗ ನಿಮ್ಮ ಪ್ರಯೋಗಾಲಯ ಏನಿದೆ ಇದು ದಕ್ಷಿಣ ಮತ್ತು ಆಗ್ನೇಯ ಏಷ್ಯಾದ ಸುಮಾರು 18 ರಾಷ್ಟ್ರಗಳಿಗೆ ಒಂದು ಕೇಂದ್ರವಾಗಿರುವಂತಹ ಪ್ರಯೋಗಾಲಯ ಅಲ್ವಾ?
ಕೇಂದ್ರವಾದ. ಹೌದು ಹೌದು
ಇಲ್ಲಿ ಏನೇನು ಕಾರ್ಯಕ್ರಮಗಳು ನಡೀತಾ ಇದೆ? ಯಾಕಂದ್ರೆ ಇಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು ಕೇವಲ ಕರ್ನಾಟಕ, ಭಾರತ ಮಾತ್ರವಲ್ಲ, 18 ರಾಷ್ಟ್ರಗಳಲ್ಲಿ ಒಂದು ದೊಡ್ಡ ಮಟ್ಟಿನ ಪರಿಣಾಮವನ್ನ, ಜಾಗೃತಿಯನ್ನ ಮೂಡಿಸುವಂಥದ್ದು ಅಲ್ವಾ?
ಮಾಡುವಂತ ಹೌದು ಹೌದು.
ಹಾಗಾಗಿ ಏನೆಲ್ಲ ವಿಶೇಷ ಅಂಶಗಳನ್ನ ಒಳಗೊಂಡಿದೆ ಮತ್ತೆ ಈ ರೇಬಿಸ್ ಕುರಿತಾಗಿ ಏನೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ?
ನಮ್ಮ ಈ ಒಂದು ರೇಬಿಸ್ ಪ್ರಯೋಗಾಲಯ, ಇದರ ಹೆಸರು KVFSU CVA. KVFSU ಅಂದರೆ Karnataka Veterinary Animal Fishery Sciences University ಅಂತ, ಮತ್ತು CVA Commonwealth Veterinary Association. ಈ ಎರಡು ಸಂಸ್ಥೆಗಳು ಸೇರಿಕೊಂಡು ಒಂದು ಸ್ಥಾಪನೆ ಮಾಡಿರುವಂತಹದ್ದು ರೇಬಿಸ್ ಪ್ರಯೋಗಾಲಯ. ಈ ಪ್ರಯೋಗಾಲಯ ಸ್ಥಾಪನೆ ಆಗಿರುವಂತಹದ್ದು 12 ವರ್ಷಗಳಿಂದ 2013ರಲ್ಲಿ ಕ್ರೂಸಲ್ಸ್ ಅಂತ ಒಂದು ಮಲ್ಟಿನ್ಯಾಷನಲ್ ಕಂಪನಿಯ ಒಂದು ಹಣ ಸಹಯೋಗದಿಂದ ನಾವು ಒಂದು ರೇಬಿಸ್ ಪ್ರಯೋಗಾಲಯವನ್ನು ಪ್ರಾರಂಭ ಮಾಡಿದ್ವಿ. ಇಲ್ಲಿ ನಮಗೆ ಮುಖ್ಯವಾಗಿ 4 ಮುಖ್ಯವಾದಂಥ ಮ್ಯಾಂಡೇಟ್ಸ್ ಇದ್ದಾವೆ, ನಮ್ಮ ಧ್ಯೇಯಗಳು. ಒಂದನೆಯದು, ಯಾವುದೇ ಪ್ರಾಂತ್ಯಗಳಿಂದ, ವಿಶೇಷವಾಗಿ ನಮ್ಮ ಭಾರತ ದೇಶದಿಂದ ಯಾವುದೇ ರಾಜ್ಯಗಳಿಂದ ಕೂಡ ನಮಗೆ ಒಂದು ಯಾವುದೊಂದು ರೇಬಿಸ್ ಸೋಂಕು ಬಂದುಕೊಂಡು ಯಾವ್ದು ಪ್ರಾಣಿಗಳು ಸತ್ತೋಗಿರ್ತಾವಲ್ಲ, ಅದ್ರ ಮೆದುಳನ್ನ ನಮಗೆ ವಿಮಾನದ ಮುಖಾಂತರನೂ ಬರುತ್ತೆ ಅಥವಾ ಬೇರೆ ಬೇರೆ ಒಂದು ಮೀಡಿಯಾ ಮುಖಾಂತರನೂ ಕೂಡ ನಮ್ಮ ಲ್ಯಾಬ್ರೇಟರಿಗೆ ಬರುತ್ತೆ. ಅದನ್ನು ನಾವು ತ್ವರಿತವಾಗಿ ಇದರಲ್ಲಿ ರೇಬಿಸ್ ವೈರಾಣು ಏನಾದ್ರು ಇದೆಯೋ ಇಲ್ವಂತ ತ್ವರಿತವಾಗಿ ನಾವು ಕೆಲವು ಅಡ್ವಾನ್ಸ್ಡ್ ಪರೀಕ್ಷೆಗಳನ್ನೆಲ್ಲ ಮಾಡ್ತೇವೆ. ಮತ್ತೆ ತ್ವರಿತವಾಗಿ ದೂರವಾಣಿ ಮುಖಾಂತರನೇ ಯಾರು ಕಳಿಸಿರ್ತಾರೆ ಆ ಒಂದು ಸ್ಯಾಂಪಲ್ನ ಅವರಿಗೆ ನಾವು ಅದನ್ನು ಮಾಹಿತಿಯನ್ನ ತೋಡ್ತೇವೆ. ಈ ಒಂದು ಪ್ರಾಣಿಯಲ್ಲಿ ರೇಬಿಸ್ ವೈರಲ್ ಇನ್ಕ್ಲೂಷನ್ಸ್ ಇತ್ತು ಅಂತ ಹೇಳಿದ ಕೂಡಲೇ ಆ ಪ್ರಾಣಿಯಿಂದ ಯಾರ್ಯಾರಿಗೆಲ್ಲ ಕಚ್ಚಿಸ್ಕೊಂಡಿದ್ದಾರೆ ಅವರಿಗೆಲ್ಲ ತ್ವರಿತವಾಗಿ ಲಸಿಕೆಯನ್ನು ಕೊಡ್ಲಿಕ್ಕಾಗತ್ತೆ. ಅಂದ್ರೆ ರೋಗ ನಿರ್ಣಯವನ್ನು ಮಾಡುವಂತಹದ್ದು ಅಥವಾ ಡಯಾಗ್ನೋಸಿಸ್ ಆಫ್ ರೇಬಿಸ್ ಅನ್ನ ಮಾಡುವಂತಹದ್ದು. ಈಗ ವಿಶ್ವ ಆರೋಗ್ಯ ಸಂಸ್ಥೆ ಅಂತಿದೆ, WHO, ಅದೆಲ್ಲ ಮನುಷ್ಯಗೆ. ಪ್ರಾಣಿಗಳಿಗೆಲ್ಲ ಜಾಗತಿಕ ಮಟ್ಟದಲ್ಲೆಲ್ಲ ಇರುವಂತಹದ್ದು World Organisation for Animal Health ಅಂತ, ಅದರ ಕೇಂದ್ರ ಸ್ಥಾನ ಇರುವಂತಹದ್ದು ಪ್ಯಾರಿಸ್, ಫ್ರಾನ್ಸ್ ದೇಶದಲ್ಲಿ. ಇವರು ಇಬ್ಬರದ್ದು ಒಂದು ಗೈಡ್ಲೈನ್ಸ್ ಪ್ರಕಾರ ನಾವು ಈ ಟೆಸ್ಟ್ಗಳನ್ನೆಲ್ಲ ಮಾಡ್ತೀವಿ. ತಮ್ಗೆ ಇವಾಗಲೇ ನಮಗೆ ಕಾಣಿಸ್ತಾ ಇದೆ ಅಲ್ಲಿ DFA ಅಂತ, ಫ್ಲೋರ್ಸೆಂಟ್ ಆಂಟಿಬಾಡಿ ಟೆಕ್ನಿಕ್, ಅದು ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಹೇಳ್ತೇವೆ. ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಅದ್ರ ಬದಲಿಗೆ ಇನ್ನೊಂದು direct rapid immuno histochemistry test ಅಂತ ಇನ್ನೊಂದು ಪರೀಕ್ಷೆ CDC ಅಟ್ಲಾಂಟಾದವರು ಅವರು ಡೆವಲಪ್ ಮಾಡಿದ್ರು. ಈ ಒಂದು ಪರೀಕ್ಷೆಯನ್ನ ನಾವು ಕೂಡ ಡೆವಲಪ್ ಮಾಡಿದ್ದೀವಿ, ಡಯಾಗ್ನೋಸ್ಟಿಕ್ಸ್ ಅನ್ನ. ಅಲ್ಟಿಮೇಟ್ಲಿ ನಾವು ಏನಂದ್ರೆ ಈ ಒಂದು ಡಿರಿಟ್ ಪರೀಕ್ಷೆಯನ್ನ ನಮ್ಮ ಕರ್ನಾಟಕದಲ್ಲಿ ಪ್ರಮುಖವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪಾಲಿಕ್ಲಿನಿಕ್ಸ್ ಅಂತ ಇದ್ದಾವೆ ನಮ್ಮ ಪಶು ಆರೋಗ್ಯ ಮತ್ತು ನಮ್ಮ ಪಶು ಸಂಗೋಪನಾ ಇಲಾಖೆಯ ಅಡಿಯಲ್ಲಿ. ಇಲ್ಲೆಲ್ಲ ನಾವು ನಮ್ಮ ಡಾಕ್ಟರ್ಸ್ಗೆ, ಪಶುವೈದ್ಯರಿಗೆಲ್ಲ ತರಬೇತಿ ಕೊಟ್ಟು ಅಲ್ಲೇ ಆ ಮಟ್ಟದಲ್ಲೇ, ಜಿಲ್ಲಾ ಮಟ್ಟದಲ್ಲೇ ಈ ಒಂದು ರೇಬಿಸ್ ಅನ್ನೋ ಒಂದು ಡಯಾಗ್ನೋಸಿಸ್ ಮಾಡಿಬಿಟ್ಟು ಜನರಿಗೆ ಮಾಹಿತಿ ಕೊಡಬೇಕು ಅನ್ನುವಂಥದ್ದು. ಎರಡನೇದು, ಈಗ ನೋಡಿ ನಮ್ಮ ಭಾರತ ದೇಶದಿಂದ ಕೆಲವರು ಸಾಕು ಪ್ರಾಣಿ ಮಾಲೀಕರೆಲ್ಲ ತುಂಬಾ ಮುದ್ದು ಮಾಡ್ತಾ ಇರ್ತಾರೆ. ಅವ್ರು ಬೇರೆ ದೇಶಕ್ಕೆಲ್ಲ ಹೋಗುವಂತ ಸಂದರ್ಭದಲ್ಲಿ ಆ ನಾಯಿಗಳನ್ನ ಅಥವಾ ಶ್ವಾನಗಳನ್ನ ಅಥವಾ ಬೆಕ್ಕಿರ್ಬೋದು ಅವ್ರ ಜೊತೆನೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಬಟ್ ಆ ಬೇರೆ ದೇಶದಲ್ಲಿ ರೇಬಿಸ್ ಇಲ್ಲದೆ ಇದ್ದಿರಬಹುದು. ಅಂತ ಸಂದರ್ಭದಲ್ಲಿ ಇಂಥ ಪ್ರಾಣಿಗಳನ್ನೆಲ್ಲ ಬರ್ಲಿಕ್ಕೆ ಬಿಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಪ್ರಾಣಿಗೆ ಏನಾದರೂ ವ್ಯಾಕ್ಸಿನೇಷನ್ ಮಾಡಿದಿದ್ರೆ ಅದ್ರಲ್ಲಿ ವ್ಯಾಕ್ಸಿನ್ ಇಂದ ಕೂಡ ಆಂಟಿಬಾಡೀಸ್ ಅಂತ ಜನರೇಟ್ ಆಗಿರುತ್ತೆ. ಆದ್ರೆ ಕೇವಲ ವ್ಯಾಕ್ಸಿನೇಷನ್ ಆಗಿದೆ ಅಂತ ನಮ್ಮ ಪಶುವೈದ್ಯರಿಂದ ಒಂದು ದೃಢೀಕರಣ ಕೊಟ್ಟರೆ ಅದನ್ನು ಕೂಡ ಮಾನ್ಯತೆ ಮಾಡೋದಿಲ್ಲ ಅವರು. ನೀವು ಪ್ರಯೋಗಾಲಯದ ಮುಖಾಂತರ ಇದರಲ್ಲಿ ವ್ಯಾಕ್ಸಿನಲ್ ಆಂಟಿಬಾಡೀಸ್ ಇದೆ ಅಂತ ಹೇಗೆ ಪ್ರೂವ್ ಮಾಡ್ತೀರಾ ಅನ್ನುವಂಥ ಒಂದು ಟೆಸ್ಟ್ ಮಾಡಿರುವಂಥ ದೃಢೀಕರಣ ಪತ್ರವನ್ನು ಕೊಡಿ ಅಂತ ಕೇಳ್ತಾರೆ. ಅಂತ ದೃಢೀಕರಣ ಮಾಡಲಿಕ್ಕೆ ನಮ್ಮಲ್ಲಿ 48 ಗಂಟೆ ಮಾಡುವಂಥ ಒಂದು ಪರೀಕ್ಷೆ ಕೂಡ ಮಾಡ್ತೀವಿ. ವೈರಸ್ ನ್ಯೂಟ್ರಲೈಸೇಷನ್ ಟೆಸ್ಟ್ ಅಂತ, rapid fluorescent focus inhibition test ಅಂತ ಮಾಡ್ತೀವಿ. ಸೊ ಅದು ಎರಡನೇ ನಮ್ಮ ಕಾರ್ಯಕ್ರಮ. ಮೂರನೇದು ಒಂದು ಮ್ಯಾಂಡೇಟ್, ಅಂದ್ರೆ ಈಗ ನಮ್ಮ ಕೆಪಾಸಿಟಿ ಬಿಲ್ಡಿಂಗ್ ಅಂತ ಮಾಡ್ತೀವಿ. ತುಂಬಾ ಮಂದಿ ಈಗ ಟ್ರೈನಿಂಗ್ ಎಲ್ಲ ಕೊಡಬೇಕು. ಈಗ ಆಸಾಮಿಂದ ಟ್ರೈನಿಂಗ್ ಕೊಡ್ತೀವಿ, ಸೌತ್ ಏಷ್ಯನ್ ಕಂಟ್ರೀಸಿಂದ ನಾವು ಟ್ರೈನಿಂಗ್ ಎಲ್ಲ ಕೊಡ್ತೀವಿ, ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸಿಂದ ಡಾಕ್ಟರ್ಸ್ ಬರ್ತಾರೆ, ಮೆಡಿಕಲ್ ಡಾಕ್ಟರ್ಸಿಗೂ ನಾವು ಟ್ರೈನಿಂಗ್ ಕೊಡ್ತೀವಿ. ನಿಮ್ಯಾನ್ ಸಂಸ್ಥೆಯವ್ರ ಜೊತೆ ಎಲ್ಲ ಸೇರಿಕೊಂಡು ಕೆಪಾಸಿಟಿ ಬಿಲ್ಡಿಂಗ್ ಮಾಡುವಂತಹದ್ದು, ಮತ್ತೆ ಡಿಸೆಂಟ್ರಲೈಸೇಷನ್ ಆಫ್ ಡಯಾಗ್ನೋಸ್ಟಿಕ್ ಫೆಸಿಲಿಟೀಸ್. ಇನ್ನೊಂದು ನಾಲ್ಕನೇದು ಮುಖ್ಯವಾದಂಥ ಧ್ಯೇಯ ಅಂದ್ರೆ ಮಾಲಿಕ್ಯುಲರ್ ಕ್ಯಾರೆಕ್ಟರೈಸೇಷನ್. ಈಗ ನಮಗೆ ಕೇರಳದಿಂದ ಒಂದು ವೈರಸ್ ಇರುವಂತಹ ಒಂದು ಬ್ರೈನ್ ಸ್ಯಾಂಪಲ್ ಬರುತ್ತೆ, ಹಿಮಾಚಲ್ ಪ್ರದೇಶದಿಂದ ಬರುತ್ತೆ, ಈಗ ಹೋದ ವರ್ಷ ಶ್ರೀಲಂಕಾದಿಂದ ಒಂದು 21 ನರಿಗಳ ಬ್ರೈನ್ ಸ್ಯಾಂಪಲ್ ಎಲ್ಲ ಬಂದಿತ್ತು. ಇದರಲ್ಲಿ ಒಂದೇ ರೀತಿ ರೇಬಿಸ್ ವೈರಸ್ ಇದೆಯೋ ಅಥವಾ ಬೇರೆ ಬೇರೆ ಪ್ರಭೇದಗಳೇನಾದ್ರು ಇದಾವೆ ಅಥವಾ ಬೇರೆ ಬೇರೆ ತರ ಸ್ಟ್ರೈನ್ಸ್ ಏನಾದ್ರು ಇದಾವೆ ಅಂತ ಕಂಡುಹಿಡಿಯೋದೇ ನಮ್ಮ ಒಂದು ಮುಖ್ಯವಾದಂಥ ಒಂದು ಧ್ಯೇಯ.
ಈಗ ಇಷ್ಟೆಲ್ಲ ರೀತಿಯ ಕೆಲಸಗಳನ್ನ ಮಾಡ್ತಾ ಇದ್ದೀರಿ, ನಿಜಕ್ಕೂ ಅದೊಂದು ದೊಡ್ಡ ಕೆಲಸ ಅನ್ನೋದನ್ನ ಒಪ್ಕೊಳ್ಳೇಬೇಕು. ಆದರೆ ದೊಡ್ಡ ಮಟ್ಟದಲ್ಲಿ ಕೆಲಸವನ್ನ ಮಾಡಬೇಕಾದ್ರೆ ಸವಾಲುಗಳು ಕೂಡ ಅದೇ ರೀತಿಯಾಗಿರುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ನೀವು ಎದುರಿಸ್ತಾ ಇರುವಂತಹ ಮುಖ್ಯವಾದ ಸವಾಲುಗಳು ಏನು, ಮತ್ತೆ ಅದನ್ನ ಎದುರಿಸ್ಲಿಕ್ಕೆ ಏನಾದ್ರೂ ಒಂದಷ್ಟು ಯೋಜನೆಯನ್ನ ಹಾಕೊಂಡಿದ್ದೀರಾ ಹೇಗೆ?
ಈಗ ಮುಖ್ಯವಾದಂಥ ಸವಾಲು ಈ ನಮ್ಮ ಶ್ವಾನಗಳ ಸಂಖ್ಯೆ, ಬೀದಿ ನಾಯಿಗಳು ಇದ್ದಿರ್ಬೋದು, ವಿಶೇಷವಾಗಿ ನಮ್ಮ ಫ್ರೀ ರೋಮಿಂಗ್ ಡಾಗ್ಸ್ ಅಥವಾ ಕಮ್ಯುನಿಟಿ ಡಾಗ್ಸ್. ವೈಜ್ಞಾನಿಕವಾಗಿ ಒಂದು ವೈರಲ್ ಡಿಸೀಸಸ್, ಉದಾಹರಣೆಗೆ ನಮ್ಮ ರೇಬಿಸನ್ನ ಒಂದು ಉದಾಹರಣೆ ಅಂತ ತಗೋಣ. 70% ನಮ್ಮ ಬೀದಿ ನಾಯಿಗಳು ಅಥವಾ ಯಾವುದೇ ನಾಯಿಗಳ ಶ್ವಾನಗಳ ಒಂದು ಸಂಖ್ಯೆ ಇರುತ್ತೆ ನೋಡಿ, ಅಷ್ಟಕ್ಕೆ ನಾವು ಲಸಿಕೆಯನ್ನ ನೀಡಲೇಬೇಕು. ಅಂದ್ರೆ ಅಲ್ಲಿ ಏನು ಹರ್ಡ್ ಇಮ್ಯುನಿಟಿ ಅಂತ ಏನು ಹೇಳ್ತೀವಿ. ಒಂದು ಈಗ ಬೆಂಗಳೂರಿನಲ್ಲಿ ಒಂದು 2 ಲಕ್ಷ ನಾಯಿಗಳಿದ್ರೆ ಅದರ 70% 1.4 lakhs, 1.4 lakh ನಾಯಿಗಳಿಗೆ ಕಡಿಮೆಯಷ್ಟು ನಾವು ಲಸಿಕೆಯನ್ನ ನೀಡಬೇಕಾಗತ್ತೆ.
ಹ್ಮ್
ಸೊ ಬಟ್ ಇಷ್ಟು ಮಟ್ಟಿಗೆ ನಮ್ಮ ಅಷ್ಟೊಂದು ನಮ್ಮಲ್ಲಿ ಪ್ರಿಪೇರ್ಡ್ನೆಸ್ ಎಲ್ಲ ಕೂಡ ನಾವೆಲ್ಲ ಮಾಡ್ತಾನೆ ಇದ್ದೀವಿ. ಸೊ ಯಾಕಂದ್ರೆ ನಾಯಿಗಳನ್ನು ಹಿಡಿಬೇಕಲ್ಲ.
ಹ್ಮ್
ಈಗ ಪೆಟ್ ಡಾಗ್ಸಿಗೆಲ್ಲ ಏನಾಗುತ್ತೆ, ಸಾಕು ನಾಯಿಗಳಿಗೆ, ಸಾಕು ಬೆಕ್ಕುಗಳ ಅವರವರ ಮಾಲೀಕರೇ ಅದನ್ನು ಹಿಡ್ಕೊಂಡ್ಬಿಡ್ತಾರೆ. ನಮ್ಮ ಪಶು ವೈದ್ಯರು ಹೋಗ್ಬಿಟ್ಟು ಇಂಜೆಕ್ಷನ್ ಕೊಡ್ತಾರೆ, ವ್ಯಾಕ್ಸಿನೇಷನ್ ಮಾಡೋದು ಈಸಿ.
ಹಾಕ್ತಾರೆ, ಹೌದು. ಹ್ಮ್ ಹ್ಮ್
ಬೀದಿ ನಾಯಿಗಳಿಗೆ ಹಿಡ್ಕೊಂಡ್ರೆ ವ್ಯಾಕ್ಸಿನೇಷನ್ ಮಾಡೋದು ತುಂಬಾ ಸುಲಭ, ಹಿಡಿಯೋದೇ that itself is a Herculean task.
ಹ್ಮ್ ಹೇಗೆ? Correct.
ಅದು ಒಂದು ದೊಡ್ಡ ಒಂದು ಚಾಲೆಂಜ್ ಆಗಿದೆ. ಯಾಕಂದ್ರೆ ಏನೇ ಆಗಲಿ ನಾವು ಇದೊಂದು ಈ 70-30ರಲ್ಲಿ ನಾವು ಜಾಗತಿಕ ಮಟ್ಟದಲ್ಲಿ ಮತ್ತು ನಮ್ಮ ಭಾರತ ಕೂಡ ಒಂದು ರೇಬಿಸ್ ಇಂದ ಮುಕ್ತ ಆಗಿರ್ಬೇಕಂತಿದ್ರೆ ಏನೇ ಕಷ್ಟ ಬರಲಿ ನಾವು ಕಡಿಮೆ ಅಂದ್ರೆ 70% ಶ್ವಾನಗಳ ನಾಯಿಗಳ ಸಂಖ್ಯೆಗಳನ್ನ ನಾವು ವ್ಯಾಕ್ಸಿನೇಷನ್ ಕೊಡಲೇಬೇಕಾಗುತ್ತೆ.
ಹ್ಮ್
ಅದೊಂದು ದೊಡ್ಡ ಚಾಲೆಂಜ್ ಆಗ್ತಾ ಇದೆ. ಬಟ್ ತಾವು ಕೂಡ ಅದನ್ನು ಕೇಳಿದ್ರಿ, ಅಂದ್ರೆ ಇದಕ್ಕೆ ಏನು ನಮ್ಮ ಯೋಜನೆಗಳು ಏನಿದಾವೆ ಅಂತ.
ಹ್ಮ್ ಹ್ಮ್
ಈಗ ಇದೇ ನಿಟ್ಟಿನಲ್ಲಿ ನಾವೀಗ ಓರಲ್ ರೇಬಿಸ್ ವ್ಯಾಕ್ಸಿನ್ ಅಂತ ಈಗ ಬೇರೆ ಬೇರೆ ಕಂಟ್ರೀಸಲ್ಲಿ ಜಾಗತಿಕ ಮಟ್ಟದಲ್ಲಿ USA ಇದ್ದಿರ್ಬೋದು, ಕೆನಡಾ ಇರ್ಬೋದು, ಈಸ್ಟ್ ಯುರೋಪಿಯನ್ ಕಂಟ್ರೀಸಲ್ಲೆಲ್ಲ ಇದ್ದಿರ್ಬೋದು, ತುಂಬಾ ವರ್ಷಗಳಿಂದ ಈ ಬಾಯಿ ಮುಖಾಂತರ ತಿನ್ನೋದ್ರ ಮುಖಾಂತರ ಒಂದು ಬರುವಂತ ರೋಗ ಬರೆಯುವಂತ ತಡೀಲಿಕ್ಕೆ ಒಂದು ಲಸಿಕೆಯನ್ನು ಕೂಡ ವೃದ್ಧಿಯಲ್ಲಗೊಳಿಸಿದ್ದಾರೆ.
ಹ್ಮ್
ಬಟ್ ನಮ್ಮ ಭಾರತದಲ್ಲಿ ಈ ಒಂದು ಬಾಯಿ ಈ ಮುಖಾಂತರ ಏನು ವ್ಯಾಕ್ಸಿನೇಷನ್ ಮಾಡುವಂತಹದ್ದು ಒಂದು ಟೂಲ್ಸ್ ಇನ್ನೂ ಇಲ್ಲ ನಮ್ಮ ಹತ್ರ.
ಹ್ಮ್
ಅದರ ಸಲುವಾಗಿ ನಮ್ಮ ಭಾರತ ಸರ್ಕಾರದ Indian Council of Medical Research, National One Health Mission ಅಂತ ನಾವೆಲ್ಲರೂ ಕೇಳಿದ್ದೀವಿ, ವೈದ್ಯರು ವಿಶೇಷವಾಗಿ ಅವರ ಒಂದು ಧನ ಸಹಾಯದಲ್ಲಿ ನಮ್ಮ KVFS university ಇನ್ನೊಂದು 3 ರಾಷ್ಟ್ರಮಟ್ಟದ ಸಂಸ್ಥೆಗಳ ಜೊತೆ ಕೈ ಜೋಡಿಸ್ಕೊಂಡು, ಅಂದ್ರೆ ವಿಶೇಷವಾಗಿ National Institute of Animal Biotechnology ಅಂತ Ministry of Science and Technology ಅವ್ರದ್ದೊಂದು ದೊಡ್ಡ ರಾಷ್ಟ್ರಮಟ್ಟದ ಸಂಸ್ಥೆ ಅದು ಹೈದರಾಬಾದಲ್ಲಿರುವಂತಹದ್ದು. ಮತ್ತೆ Indian Council of Medical Research ಅವ್ರದ್ದು ನ್ಯಾಷನಲ್ ಅನಿಮಲ್ ರಿಸೋರ್ಸ್ ಫೆಸಿಲಿಟಿ ಅಂತಿದೆ ಹೈದರಾಬಾದ್ ಜೊತೆಯಲ್ಲಿ, ಅವ್ರ ಜೊತೆ ಸೇರ್ಕೊಂಡು, ಮತ್ತೆ ಇಲ್ಲೇ ನಮ್ಮ ಬೆಂಗಳೂರಿನಲ್ಲೇ Indian Council of Agriculture Science ನಿವೇದಿ ಅಂತ ಒಂದು ಸಂಸ್ಥೆ ಇದೆ. ಮತ್ತೆ ನಾವು ಒಂದು ಮುಂದಾಳತ್ವ ತಗೊಂಡಿದ್ದೀವಿ ರಾಷ್ಟ್ರಮಟ್ಟದಲ್ಲಿ ಇಲ್ಲಿ. ಮತ್ತೆ National Research Centre on Meat ಅಂತ ಒಂದಿದೆ, ಅದು ಕೂಡ ಒಂದು ICAR, ಅದು ಕೂಡ ಹೈದರಾಬಾದಲ್ಲಿದೆ. ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಹೊಸದು ಅಂದ್ರೆ ಓರಲ್ ರೇಬೀಸ್ ವ್ಯಾಕ್ಸಿನ್ ಏನು ವೃದ್ಧಿಗೊಳಿಸಲಿಕ್ಕೆ ಕೇವಲ ಒಂದು 2 ತಿಂಗಳ ಮುಂಚೆ ಅಷ್ಟೇ ಪ್ರಾರಂಭ ಮಾಡಿದ್ದೀವಿ. ಅದು ರಿಕಾಂಬಿನೆಂಟ್ DNA ಟೆಕ್ನಾಲಜಿಯಲ್ಲಿ ಕೋವಿಶೀಲ್ಡ್ ಅಂತ ತಾವೆಲ್ಲ ಕೇಳಿದಿರಿ. ಅದರಲ್ಲಿ ಹ್ಯೂಮನ್ ಅಡಿನೋ ವೈರಸ್ ಅಲ್ಲಿ ಆ spike protein of COVID-19 virus ಇದೆಯಲ್ಲ, ಅದನ್ನ ಅಳವಡಿಸಿರ್ತಾರೆ ಕ್ಲೋನಿಂಗ್ ಮಾಡ್ಕೊಂಡು. ಅದೇ ಪ್ರಕಾರ ನಮ್ಮಲ್ಲಿ ಕ್ಲೋನ್ ಆಲ್ರೆಡಿ ನಾವು ವೃದ್ಧಿಗೊಳಿಸಿದ್ದೀವಿ. ಆ ಕ್ಲೋನ್ ಅನ್ನೇ ಮುಂದೆ ನಾವು ಅದು ತಿನ್ನುವಂತದ್ದು ಏನಾದ್ರು ಚಿಕನ್ ಹೆಡ್ ಇರ್ಬೋದು, ಅಥವಾ ನಮ್ಮ ಎಗ್ ಯೋಕ್ ಬೇಟ್ ಇರ್ಬೋದು, ಅದಕ್ಕೆ ಚೂಯಬಲ್ ತುಂಬಾ ಫುಡ್ಸ್ ಎಲ್ಲ ಕಮರ್ಷಿಯಲ್ ಫುಡ್ಸ್ ಎಲ್ಲ ಸಿಗ್ತಾ ಇದೆ ನಾಯಿಗಳಿಗೆ ಅಂತ ಇದ್ರಲ್ಲೇ ಸೇರಿಸ್ಕೊಂಡೆ ಅದನ್ನು ಕೊಟ್ಬಿಟ್ರೆ ನಮ್ಗೆ ಹಿಡಿಯೋ ಕೆಲಸ ತಪ್ಪತ್ತೆ. ಹೆಚ್ಚಿನ ಪ್ರಮಾಣದಲ್ಲಿ ನಾವು ನಾಯಿಗಳಿಗೆಲ್ಲ ಲಸಿಕೆ ಎಲ್ಲ ಕೊಟ್ಬಿಟ್ಟು ಈ ಒಂದು ರೋಗವನ್ನ ತಡಿಲಿಕ್ಕೆ ಒಂದು ಉತ್ತಮವಾದಂತ ಒಂದು ಸಾಧನ ಕೂಡ ಆಗುತ್ತೆ.
ಅಂದ್ರೆ ಎಲ್ಲರೂ ಒಟ್ಟಾಗಿ ಸೇರಿ ವೈದ್ಯರು, ವೈದ್ಯ ವಿಜ್ಞಾನಿಗಳು ಮತ್ತು ಸಾರ್ವಜನಿಕರು ಎಲ್ಲರ ಸಹಕಾರದಿಂದ ಈ ಒಂದು ರೇಬಿಸ್ ಅನ್ನುವಂತಹ ಒಂದು ಭೀಕರ ಕಾಯಿಲೆ ಏನಿದೆ ಇದನ್ನು ಖಂಡಿತವಾಗಿ ನಿಯಂತ್ರಿಸಬಹುದು.
ಹೌದು,
ಮಾತ್ರವಲ್ಲ, 2030ರ ಒಳಗೆ ನಿರ್ಮೂಲನ ಮಾಡುವಂತಹ ಒಂದು ಮಹತ್ತರವಾದ ಉದ್ದೇಶವನ್ನ ಇಟ್ಕೊಂಡಿದ್ದೀರಿ.
ಕೂಡ ಮಾಡುವಂತ ಒಂದು.
ಈ ಉದ್ದೇಶ ಸಫಲವಾಗಲಿ ಅಂತ ಹೇಳಿ ಹಾರೈಸುತ್ತಾ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ವೀಕ್ಷಕರೇ, ಗೊತ್ತಾಯ್ತಲ್ಲ, ರೇಬಿಸ್ ಅನ್ನುವಂಥದ್ದು ಒಮ್ಮೆ ಲಕ್ಷಣಗಳು ಕಾಣಿಸ್ಕೊಳ್ತು ಅಂತ ಆದಲ್ಲಿ ಅದಕ್ಕೆ ಮದ್ದೇ ಇಲ್ಲ. ಅಂದರೆ ಖಂಡಿತವಾಗಿ ಅತ್ಯಂತ ಅಪಾಯಕಾರಿಯಾದಂತಹ ಕಾಯಿಲೆ. ಹಾಗಾಗಿ ಅದನ್ನು ನಿಯಂತ್ರಿಸೋದು ಮತ್ತು ಅದನ್ನು ನಿರ್ಮೂಲನ ಮಾಡುವುದೊಂದೇ ನಮ್ಮೆಲ್ಲರ ಮುಂದಿರುವಂತಹ ಜವಾಬ್ದಾರಿ. ಎಲ್ಲರೂ ಭಾಗಿಗಳಾಗೋಣ, ಅದನ್ನು ಸಾಧ್ಯ ಮಾಡೋಣ ಅಂತ ಹೇಳ್ತಾ ಇಂದಿನ ಸಂಚಿಕೆ ಮುಕ್ತಾಯವಾಗ್ತಾ ಇದೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.